ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ನೀನಾದಿನ ಇವತ್ತಿನ ಭಾಗದಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ವೇದ ಅಂಗಡಿಗೆ ಹೋಗಬೇಕು ಅಂತ ಹೇಳಿ ಬಾಗಿಲ ಹತ್ರ ಬಂದಿರ್ತಾಳೆ. ಆವಾಗ ವೇದ ಅಮ್ಮ ಮತ್ತು ಪಪ್ಪ ಹೇಳ್ತಾರೆ, ವೇದ ನೀನು ಇವತ್ತು ವಿಶ್ವ ಸರ್ ಹತ್ರ ಹೋಗಿ ಕ್ಷಮೆ ಕೇಳಲೇಬೇಕು, ಹಾಗೆ ನಮ್ಮನ್ನು ಕೂಡ ಕ್ಷಮಿಸ್ಲಿಕ್ಕೆ ಹೇಳು ಅಂತ ಹೇಳಿದಾಗ ವೇದ ಅಮ್ಮ ಇವತ್ತೇ ಹೋಗ್ಬೇಕಂತ ಕೇಳಿದಾಗ, ಹ್ಞೂ ಕಣೆ ಇವತ್ತೇ ಹೋಗಿ ನೀನು ಕ್ಷಮೆ ಕೇಳಿ. ವೇದ ಅಂಗಡಿಗೆ ಹೋಗಬೇಕು ಅಂತ ಹೇಳಿ ಬಾಗಿಲ ಹತ್ರ ಬಂದಿರ್ತಾಳೆ. ಆವಾಗ ವೇದ ಅಮ್ಮ ಹೇಳ್ತಾರೆ, ವೇದ ನೀನು ಇವಾಗ ಹೋಗ್ತಾ ಅಂಗಡಿಗೆ ಹೋಗ್ತಾ ಸ್ಟೇಷನ್ಗೆ ಹೋಗಿ ವಿಶ್ವ ಸರ್ ಹತ್ರ ಕ್ಷಮೆ ಕೇಳಿ ಹೋಗು, ಹಾಗೆ ನಮ್ಮಿಬ್ರನ್ನೂ ಕೂಡ ಕ್ಷಮಿಸ್ಲಿಕ್ಕೆ ಹೇಳುವಾಯ್ತಾ ಅಂತ ಹೇಳಿದಾಗ ವೇದ ಪಪ್ಪ ಹೇಳ್ತಾರೆ, ಹ್ಞೂ ಕಣೆ ವೇದ, ನಾವು ದೊಡ್ಡ ತಪ್ಪೇ ಮಾಡಿದ್ದೀವಿ, ಅವರಿಗೆ ತುಂಬ ಅವಮಾನ ಆಗಿದೆ, ಮನಸ್ಸಿಗೆ ತುಂಬ ಬೇಜಾರಾಗಿರಬೇಕು ಪಾಪ, ಅದನ್ನು ಹೇಗಾದರೂ ಮಾಡಿ ನಾವು ಸರಿ ಮಾಡಲೇಬೇಕು ಅಂತ ಹೇಳಿದಾಗ ವೇದ ಹೇಳ್ತಾಳೆ, ಸರಿ ಅಪ್ಪ ನಾನು ಕ್ಷಮೆ ಕೇಳ್ತೀನಿ ಅಂತ ಹೇಳಿದಾಗ ವೇದ ಅಮ್ಮ ಹೇಳ್ತಾರೆ, ಆ ರೌಡಿ ವಿಕ್ರಮ್ ಬಂದು ನಮ್ಮ ಜೀವನದಲ್ಲಿ ಏನೇನೆಲ್ಲ ಆಗೋಯ್ತು, ನಾವು ಏನೋ ಅಂದ್ಕೊಂಡಿದ್ದೀವಿ ಅಲ್ಲಿ, ಆದರೆ ಇಲ್ಲಿ ಆಗ್ತಾ ಇರೋದೇ ಬೇರೆ ಅಂತ ಹೇಳಿದಾಗ ವೇದ ಹೇಳ್ತಾಳೆ, ಅಮ್ಮ ಇವಾಗ ಏನು ಮಾತಾಡೋದು ಬೇಡ, ನಾನು ವಿಶ್ವ ಸರ್ ಹತ್ರ ಕ್ಷಮೆ ಕೇಳಬೇಕು ತಾನೇ, ನಾನು ಕೇಳ್ತೀನಿ ಅಂತ ಹೇಳಿದಾಗ ವೇದ ಅಮ್ಮ ಪಪ್ಪ ಆಯ್ತು ಸರಿ ಮಗಳೇ ಅಂತ ಹೇಳಿ ಒಳಗಡೆ ಹೋಗ್ತಾರೆ. ಆ ನಂತರ ವೇದ ಹೇಳ್ತಾಳೆ, ಅಮ್ಮ ಪಪ್ಪ ಯಾಕೋ ವಿಕ್ರಮ್ ಬಗ್ಗೆ ತುಂಬಾ ತಪ್ಪಾಗಿ ಹೇಳ್ತಾ ಇದ್ದಾರೆ, ಆದರೆ ನನಗೆ ಯಾಕೋ ವಿಕ್ರಮ್ ಬಗ್ಗೆ ಆ ರೀತಿ ಅನಿಸ್ತಾನೆ ಇಲ್ಲ, ಅಥವಾ ಅಮ್ಮ ಹೇಳ್ದಾಗೆ ನಿಜವಾಗ್ಲೂ ವಿಕ್ರಮ್ ಕೆಟ್ಟವನ, ದೇವ್ರೆ ಯಾವುದು ಸರಿ ಯಾವುದು ತಪ್ಪ ಅಂತ ಹೇಳಿ ಆದಷ್ಟು ಬೇಗ ನನಗೆ ತಿಳಿಸಿಕೊಡಪ್ಪ ಅಂತ ಹೇಳಿ ವೇದ ಅಂಗಡಿಗೆ ಹೋಗ್ತಾಳೆ. ಈ ಕಡೆ ವಿಶ್ವ ಕಾನ್ಸ್ಟೇಬಲ್ಗೆ ಕಾಲ್ ಮಾಡಿ, ಹಲೋ ನಾನು ವಿಶ್ವ, ನಾನಿವತ್ತು ಸ್ಟೇಷನ್ಗೆ ಬರ್ತಾ ಇಲ್ಲ, ಯಾಕೆ ಅಂತ ಕೇಳಿದಾಗ ನನಗೆ ಸ್ವಲ್ಪ ಹುಷಾರಿಲ್ಲ ಹಾಗಾಗಿ ಬರ್ತಾ ಇಲ್ಲ ಅಂತ ಹೇಳ್ತಾನೆ. ನಂತರ ಹೇಳ್ತಾರೆ, ಇವತ್ತು ಸ್ಟೇಷನ್ಗೆ ವೇದ ಅಂತ ಹೇಳಿ ಒಂದು ಹುಡುಗಿ ನನ್ನನ್ನೇ ಕೇಳ್ಕೊಂಡು ಬರ್ತಾಳೆ, ಆದರೆ ನೀವು ಅವಳ ಹತ್ರ ಹೇಳಬೇಕು ವಿಶ್ವ ಸರ್ಗೆ ಮನಸ್ಸಿಗೆ ಜ್ವರ ಬಂದಿದೆಯಂತೆ, ಹಾಗಾಗಿ ಅವರು ಬಂದಿಲ್ಲ ಅಂತ ಹೇಳಿ, ಹಾಗೆ ಅವಳು ನಮ್ಮ ಮನೆ ಅಡ್ರೆಸ್ಸನ್ನು ಕೂಡ ಕೇಳ್ತಾಳೆ, ಆವಾಗ ನೀವು ಕ್ಲಿಯರಾಗಿ ಅವಳಿಗೆ ನಮ್ಮ ಮನೆ ಅಡ್ರೆಸ್ಸನ್ನು ಹೇಳಿ ಕೊಟ್ಟು ಕಳಿಸ್ಬೇಕು ಆಯ್ತಾ ಅಂತ ಹೇಳಿದಾಗ ಆಯ್ತು ಸರಿ ಅಂತ ಹೇಳಿ ಕಾನ್ಸ್ಟೇಬಲ್ ಕಾಲನ್ನು ಕಟ್ ಮಾಡ್ತಾರೆ. ನಂತರ ಅಮ್ಮ ಶಕುಂತಲ ಬಂದು, ಏನಪ್ಪ ನನ್ನ ಮಗ ಇವತ್ತು ಸ್ಟೇಷನ್ ಕಡೆ ಹೋಗೋದಿಲ್ವಾ ಹೇಗೆ, ಇನ್ನೂ ರೆಡಿ ಆಗಿಲ್ವಲ್ಲ ಅಂತ ಹೇಳಿದಾಗ ವಿಶ್ವ ಹೇಳ್ತಾನೆ, ಇಲ್ಲಮ್ಮ ಇವತ್ತು ಹೋಗ್ತಾ ಇಲ್ಲ ಅಂತ ಹೇಳಿದಾಗ ಅಮ್ಮ ಯಾಕೆ ಹೋಗ್ತಾ ಇಲ್ಲ ಅಂತ ಕೇಳ್ತಾರೆ. ಆವಾಗ ವಿಶ್ವ ಹೇಳ್ತಾನೆ, ಅಮ್ಮ ಇವತ್ತು ನಾನು ವರ್ಕ್ ಫ್ರಮ್ ಹೋಮ್ ಮಾಡ್ತಾ ಇದ್ದೀನಿ ಅಂತ ಹೇಳಿದಾಗ ಶಕುಂತಲೆ ಕೇಳ್ತಾರೆ, ಏ ನಿಮಗೂ ವರ್ಕ್ ಫ್ರಮ್ ಹೋಮ್ ಇರುತ್ತಾ ಅಂತ ಕೇಳಿದಾಗ, ಹ್ಞೂ ಅಮ್ಮ, ನನಗೆ ಇವತ್ತು ಮನಸ್ಸಿಗೆ ಹತ್ರರಾಗಿರುವ ಒಬ್ಬ ಅಪರಾಧಿಯನ್ನು ಮನಸ್ಸಿನ ಸೆಲ್ಲೊಳಗಡೆ ಕೂಡ ಶಿಕ್ಷೆ ಕೊಡಬೇಕು ಅಂತ ಅಂದ್ಕೊಂಡಿದ್ದೇನೆ ಅಂತ ಹೇಳಿದಾಗ ಅಮ್ಮ ಹೇಳ್ತಾರೆ, ಓ ಮನಸ್ಸಿನೊಳಗಿನ ಸೆಲ್, ಪ್ರೀತಿ ಪಾತ್ರರಾದ ಅಪರಾಧಿ ಅಂದರೆ ವೇದ ಅಲ್ವಾ ಅಂತ ಹೇಳಿದಾಗ ವಿಶ್ವ ಹೇಳ್ತಾನೆ, ಹ್ಞೂ ಅಮ್ಮ ಅಂತ ಹೇಳಿ ತುಂಬ ಖುಷಿಯಿಂದ ನಗಾಡ್ತಾನೆ. ನಂತರ ಹೇಳ್ತಾನೆ, ಅಮ್ಮ ನಿನ್ನ ಮಗಳಿಗೆ ಹೇಳು ಹಾಲ್ನಲ್ಲಿ ಸುತ್ತ ಸಿಕ್ಕಾಪಟ್ಟೆ ಬಟ್ಟೆ ಮತ್ತು ಪುಸ್ತಕನೆಲ್ಲ ಹರಡಿ ಹಾಕ್ಬೇಡ ಅಂತ ಹೇಳು ಅಂತ ಹೇಳಿದಾಗ ಅಮ್ಮ ಹೇಳ್ತಾರೆ, ಅಂದರೆ ನಿಮ್ಮ ಮನಸ್ಸಿನ ಅಪರಾಧಿ ಮನೆಗೂ ಬರ್ತಿದ್ದಾರೆ ಅಂತ ಕೇಳಿದಾಗ, ಹ್ಞೂ ಅಮ್ಮ ಇವತ್ತು ಮನೆಗೆ ಬರ್ತಿದ್ದಾರೆ ವೇದ ಅವರು ಅಂತ ಹೇಳಿದಾಗ, ಸರಿ ಹಾಗಾದರೆ ವಿಶ್ವ, ವೇದನಿಗೆ ಏನು ಇಷ್ಟ ಅಂತ ಹೇಳು, ಅವಳಿಗೆ ಇಷ್ಟ ಆದ ಅಡುಗೆನ ನಾನು ಮಾಡ್ತೀನಿ ಅಂತ ಹೇಳಿದಾಗ, ಅಮ್ಮ ನೀನು ಏನು ಮಾಡಿದರೂ ಚೆನ್ನಾಗೇ ಇರುತ್ತೆ, ಏನು ಮಾಡ್ತೀಯ ಮಾಡು ಅಂತ ವಿಶ್ವ ಹೇಳ್ತಾನೆ. ಈಶುನ ವೈಶುನ ಗಾಡಿಯಲ್ಲಿ ಕೂರಿಸ್ಕೊಂಡು ಬಂದು ವಿಕ್ರಮ್ ಎಳನೀರು ಅಂಗಡಿ ಹತ್ರ ನಿಲ್ಲಿಸ್ತಾನೆ. ನಂತರ ವಿಕ್ರಮ್ ಬಳಿ ವೈಶು ಹೇಳ್ತಾಳೆ, ತುಂಬ thanks ಅಣ್ಣ, ನಾ ಪ್ರತಿ ಸಲ ಕಷ್ಟದಲ್ಲಿ ಇದ್ದಾಗಲೂ ನೀವೇ ಬಂದು ನನ್ನನ್ನು ಸೇವ್ ಮಾಡ್ತಿದ್ರಿ ಅಂತ ಹೇಳಿದಾಗ ವಿಕ್ರಮ್ ಹೇಳ್ತಾನೆ, ಅದು ಸರಿ, ನಿನ್ನ ಗಾಡಿ ಇಷ್ಟೊಂದು ಕೆಟ್ಟೋಗಿದ್ರು ಸಹಿತ ಪ್ರತಿ ಸಲ ಇದೇ ಗಾಡಿನೇ ತಗೊಂಡು ಓಡಾಡ್ತಾ ಇರ್ತೀಯಲ್ಲ, ಏನಾದರೂ ಅಪಾಯ ಆದರೆ ಏನು ಮಾಡೋದು ಅಂತ ಹೇಳಿದಾಗ ವೈಶು ಹೇಳ್ತಾಳೆ, ಕಾಪಾಡಲಿಕ್ಕೆ ಅಣ್ಣ ಇದ್ದಾರಲ್ಲ ಅಂತ ಹೇಳಿದಾಗ ವಿಕ್ರಮ್ ಹೇಳ್ತಾನೆ, ನಿಮಗೆ ಬೇರೆ ಅಣ್ಣ ಇದ್ದಾನ ಅಂತ ಹೇಳಿದಾಗ, ಹ್ಞೂ ನನ್ನ ಸ್ವಂತ ಅಣ್ಣ ಇದ್ದಾನೆ, ಆದರೆ ಅವನು ಏನು ಪ್ರಯೋಜನ ಇಲ್ಲ, ನಾನು ಹೇಳಿದ್ದು ನಿಮಗೆ ಅಂತ ಹೇಳಿದಾಗ, ಅಂದರೆ ನಿನ್ನ ಸ್ವಂತ ಅಣ್ಣಗೆ ಏನಾಗಿದೆ, ಮನೆಯಲ್ಲೇ ಹ್ಯಾಂಡಿಕ್ಯಾಪ್ ಏನಾದರೂ ಆಗಿದ್ರಾ ಅಂತ ಹೇಳಿದಾಗ, ಹಾಗಲ್ಲ ಅಣ್ಣ, ಕೈಕಾಲೆಲ್ಲ ಗಟ್ಮುಟ್ಟಾಗಿ ಸರಿಯಾಗೇ ಇದ್ದ, ಆದರೆ ಅವ್ನು ಸ್ವಲ್ಪ ಸರಿ ಇಲ್ಲ ಅಷ್ಟೇ, ಅವ್ನ ಮನಸ್ಸು ಸರಿ ಇಲ್ಲ ಅಷ್ಟೇ ಅಂತ ಹೇಳಿದಾಗ ವಿಕ್ರಮ್ ಸುಮ್ಮನಾಗ್ತಾನೆ. ನಂತರ ವೈಶು ಹೇಳ್ತಾಳೆ, ಅಣ್ಣ ನಾನು ಫಸ್ಟ್ ಟೈಮ್ ನಿಮ್ಮನ್ನು ನೋಡಿದಾಗ ನೀವು ತುಂಬ ಕೆಟ್ಟವರು, ರೌಡಿ ಅಂತ ಅಂದ್ಕೊಂಡಿದ್ದೆ, ಆದರೆ ಇವಾಗ ನೋಡಿದರೆ ಹಾಗೆ ಅನಿಸ್ತಾನೆ ಇಲ್ಲ, ನೀವು ತುಂಬ ಒಳ್ಳೆಯವರು ಅಂತ ಹೇಳಿದಾಗ ವಿಕ್ರಮ್ ಹೇಳ್ತಾನೆ, ನೀನು ಅಂದ್ಕೊಂಡಿದ್ದು ಸರಿಯಾಗೇ ಇದೆ, ನಾನು ಕೂಡ ರೌಡಿನೇ ಅಂತ ಹೇಳಿದಾಗ, ಏನಣ್ಣ ತಮಾಷೆ ಮಾಡ್ತಿದ್ರಾ, ನೀವು ನಿಜವಾಗ್ಲೂ ರೌಡಿ ಆಗಿದ್ರೆ ಯಾರಾದರೂ ಬಂದು ನಿಮ್ಮನ್ನು ನೋಡಿದಾಗ ತಕ್ಷಣ ನಮಸ್ತೆ ಮಾಡ್ತಿದ್ರು ಅಂತ ಹೇಳ್ತಿರ್ಬೇಕಾದ್ರೆ ಅಲ್ಲಿ ಇಬ್ಬರು ಬಂದು ನಮಸ್ತೆ ಅಣ್ಣ ಅಂತ ಹೇಳ್ತಾರೆ. ಆವಾಗ ವೈಶುಗೆ ತುಂಬಾ ಶಾಕ್ ಆಗುತ್ತೆ. ವಿಕ್ರಮ್ ನಗಾಡ್ತಾನೆ. ನಂತರ ಮತ್ತೆ ವೈಶು ಹೇಳ್ತಾಳೆ, ನೀವು ನಿಜವಾಗ್ಲೂ ರೌಡಿ ಆಗಿದ್ರೆ ನಿಮ್ಮ ಸುತ್ತಮುತ್ತ ಮತ್ತೆ ರೌಡಿಗಳು ಇರ್ತಿದ್ರು ಅಂತ ಹೇಳಿದಾಗ ವಿಕ್ರಮ್ ತಮ್ಮಂದ್ರು ಇಬ್ಬರು ಓಡಿ ಬಂದು, ಅಣ್ಣ ನೀನು ಇಲ್ಲಿದ್ಯಾ, ನಾವು ಸುತ್ತೆಲ್ಲ ಓಡಿದ್ವಿ ಗೊತ್ತಾ ಅಂತ ಹೇಳಿದಾಗ ಮತ್ತೆ ವೈಶುಗೆ ಶಾಕ್ ಆಗಿ, ಹಾಗಲ್ಲ ಅಣ್ಣ, ಒಂದು ವೇಳೆ ನೀವು ಮತ್ತೆ ನಿಜವಾಗ್ಲೂ ರೌಡಿ ಆಗಿದ್ರೆ ನಿಮ್ಮ ಕೈಯಿಂದ ಯಾರೂ ಕೂಡ ಹಣನೇ ತಗೊಳ್ತಾ ಇಲ್ಲ, ನೀವು ಹಣ ಕೊಟ್ಟರು ಸಹಿತ ಬೇಡ ಅಂತಿದ್ರು ಅಂತ ಹೇಳಿದಾಗ ವಿಕ್ರಮ್ ಮುನ್ನ ಕೈಯಿಂದ ಹಣನ ತೆಗೆದು ಎಳನೀರು ಮಾರುವವರಿಗೆ ಕೊಡ್ತಾರೆ. ಆವಾಗ ಎಳನೀರು ಮಾರುವವರು ಹೇಳ್ತಾರೆ, ಬೇಡ ಅಣ್ಣ, ನಿಮ್ಮ ಕೈಯಿಂದ ನಾವು ಹಣ ತಗೊಳ್ಳೋದ ಬೇಡ ಅಣ್ಣ ಅಂತ ಹೇಳಿದಾಗ ವೈಶುವಿಗೆ ಮತ್ತೆ ಶಾಕ್ ಆಗುತ್ತೆ. ನಂತರ ವಿಕ್ರಮ್ ಹೇಳ್ತಾನೆ, ಇರಲಿ ತಗೊಳ್ಳಿ, ಟಿಪ್ಸ್ ಅಂತ ಇಟ್ಕೊಳ್ಳಿ, ಜಾಸ್ತಿನೇ ಇದೆ ಇಟ್ಕೊಳ್ಳಿ ಅಂತ ಹೇಳಿ ವಿಕ್ರಮ್ ಹಣನ ಕೊಡ್ತಾನೆ. ಆವಾಗ ವಿಕ್ರಮ್ ಮತ್ತೆ ವೈಶುಗೆ ಹೇಳ್ತಾನೆ, ಜಾಸ್ತಿ ಯೋಚನೆ ಮಾಡಬೇಡ, ಇವಾಗ ಆರಾಮಾಗಿ ಹೊರಡು, ಅದು ಸರಿ ನೀನು ಯಾಕೆ ಗಾಡಿ ಮತ್ತೆ ಒಂದ್ಸಲ ಚೇಂಜ್ ಮಾಡ್ಬೋದಲ್ಲ ಅಂತ ಹೇಳಿದಾಗ ವೈಶು ಹೇಳ್ತಾಳೆ, ಇಲ್ಲ ಅಣ್ಣ, ಇದು ನನಗೆ ಸೆಕೆಂಡ್ PU ಅಲ್ಲಿ ಒಳ್ಳೆ ರ್ಯಾಂಕ್ ಬಂದಿದ್ದಕ್ಕೆ ಅಮ್ಮ ಕೊಟ್ಟಿದ್ದ ಗಿಫ್ಟ್, ಹಾಗಾಗಿ ಈ ಗಾಡಿನ ಚೇಂಜ್ ಮಾಡಲಿಕ್ಕೆ ನಂಗೆ ಮನಸ್ಸಿಲ್ಲ, ಹಾಗಾಗಿ ಇದನ್ನೇ ಇಟ್ಕೊಂಡಿದ್ದೀಯ ಅಂತ ಹೇಳಿದಾಗ ವಿಕ್ರಮ್ಗೆ ಒಂದು ರೀತಿ ಆಗುತ್ತೆ. ಆವಾಗ ವೈಶು ಹೇಳ್ತಾಳೆ, ಅಣ್ಣ ನನ್ನ ನಾಲಿಗೆಯಲ್ಲಿ ಮಚ್ಚೆ ಇದೆ, ನಾನು ಹೇಳ್ದಾಗೆ ಆಗುತ್ತೆ ಅಂತ ಹೇಳಿ ಅಮ್ಮ ಯಾವತ್ತೂ ನನಗೆ ಹೇಳ್ತಾ ಇದ್ರು, ಹಾಗಾಗಿ ನಾನು ಇವತ್ತು ನಿಮಗೆ ಹೇಳ್ತಾ ಇದ್ದೀನಿ, ನಿಮಗೆ ಅಮ್ಮ ಏನೇ ಗಿಫ್ಟ್ ಕೊಟ್ಟರು ಅದು ನಿಮ್ಮ ಜೊತೆ ಹಾಗೇ ಶಾಶ್ವತವಾಗಿರಲಿ ಅಂತ ಹೇಳಿದಾಗ ವಿಕ್ರಮ್ಗೆ ತುಂಬಾ ಬೇಜಾರಾಗಿ ವಿಕ್ರಮ್ ಹೇಳ್ತಾನೆ, ಹೌದಾ, ನೀನು ಹೇಳಿದಾಗೆ ನಿಜವಾಗ್ಲೂ ಆಗುತ್ತೆ ಅಂತ ಕೇಳಿದಾಗ ವೈಶು ಹೇಳ್ತಾಳೆ, ಹ್ಞೂ ಅಮ್ಮ, ಹ್ಞೂ ಅಣ್ಣ, ಅಮ್ಮ ಯಾವಾಗಲೂ ಹೇಳ್ತಾ ಇರ್ತಾರೆ ಅಂತ ಹೇಳಿದಾಗ ವಿಕ್ರಮ್ ಹೇಳ್ತಾನೆ, ಹಾಗಾದರೆ ಒಂದು ಕೆಲಸ ಮಾಡು, ನನ್ನ ಅಮ್ಮ ಯಾವತ್ತೂ ನನ್ನ ಜೊತೆನೇ ಇರಲಿ, ಶಾಶ್ವತವಾಗಿ ನನ್ನಮ್ಮ ನನ್ನ ಜೊತೆನೇ ಇರಲಿ ಅಂತ ಹೇಳು ಅಂತ ಹೇಳಿದಾಗ ವೈಶು ಹಾಗೆ ಹೇಳ್ತಾಳೆ. ಆವಾಗ ವಿಕ್ರಮ್ ತುಂಬ thanks, ನನಗೆ ತುಂಬ ಖುಷಿ ಆಯಿತು ಅಂತ ಹೇಳಿದಾಗ ವೈಶು ಹೇಳ್ತಾಳೆ, ಅಣ್ಣ ನೀನು ಒಂದ್ಸಲ ನಮ್ಮ ಮನೆಗೆ ಫ್ರೀ ಆದಾಗ ಬಾ ಬಾ ಆಯ್ತಾ, ನಮ್ಮಮ್ಮ ನಿನಗೆ ಇಷ್ಟ ಆದ ಅಡುಗೆನ ಮಾಡಿ ಹಾಕ್ತಾರೆ, ಆವಾಗ ನಿನಗೆ ನನ್ನಮ್ಮನ ಕೈ ರುಚಿ ನೋಡಿ ನಿಮ್ಮಮ್ಮನೇ ನೆನಪಾಗಬೇಕು, ಹಾಗೆ ಮಾಡ್ತೀಯ, ನನ್ನಮ್ಮಂಗೆ ಅಮ್ಮ ಅಂತ ಹೇಳ್ತೀಯ, ಅಷ್ಟು ಖುಷಿಯಾಗುತ್ತೆ ಅಂತ ಹೇಳಿದಾಗ ಮುನ್ನ ಹೇಳ್ತಾನೆ, ಜನ್ಮ ಕೊಟ್ಟ ಅಮ್ಮನೇ ಕೈ ಕೊಟ್ಟು ಹೋದ್ರು, ಇನ್ನು ಇನ್ಯಾರದ್ದು ಅಮ್ಮಗೆ ಇವನು ಅಮ್ಮ ಅಂತ ಕರಿಬೇಕಂತ ಅಂತ ಹೇಳಿದಾಗ ಬಾಲ ಸುಮ್ಮನಿರೋ, ವಿಕ್ರಮಣ್ಣ ಕೇಳಿಸ್ಕೊಂಡ್ರೆ ಕಷ್ಟ ಅಂತ ಹೇಳ್ತಾನೆ. ನಂತರ ವೈಶು ಅಲ್ಲಿಂದ ಹೊರಡ್ತಾಳೆ. ನಂತರ ವಿಕ್ರಮ್ ಬಾಲ ಮುನ್ನನು ಸಹಿತ ಜೀಪ್ನಲ್ಲಿ ಹೊರಡ್ತಾರೆ. ಈ ಕಡೆ ಪ್ರಣಾಮ್ ಕಾಲೇಜ್ಗೆ ಹೋಗ್ತಾ ಇರಬೇಕಾದ್ರೆ ಅವನಿಗೆ ಬಿಕ್ಕಳಿಕೆ ಬರುತ್ತೆ. ಆವಾಗ ನೀರು ಸಹ ತಂದಿಲ್ಲ ಅಂತ ಹೇಳಿ ಒಂದು ಅಂಗಡಿಯಿಂದ ವಾಟರ್ ಬಾಟ್ಲನ್ನು ತಗೊಂಡು ಕುಡಿಬೇಕು ಅಂತ ಹೇಳಿ ಓಪನ್ ಮಾಡೋಷ್ಟರಲ್ಲಿ ಮೂರು ಜನ ರೌಡಿಗಳು ಬಂದು ಪ್ರಣಿ ಕೈಯಿಂದ ವಾಟರ್ ಬಾಟ್ಲನ್ನು ತಗೊಳ್ತಾನೆ. ಆವಾಗ ಪ್ರಣಿ ಹೇಳ್ತಾನೆ, ನೀವ್ಯಾಕೋ ನನ್ನ ವಾಟರ್ ಬಾಟ್ಲನ್ನು ತಗೊಳ್ತಿದ್ದೀರಾ? ನನಗೆ ಬಿಕ್ಕಳಿಕೆ ಬರ್ತಿದೆ, ನಾನು ನೀರು ಕುಡಿಬೇಕು ಅಂತ ತಗೊಂಡಿದ್ದು, ನೀವು ಬೇಕಾದರೆ ಅಂಗಡಿಯಿಂದ ಪರ್ಚೇಸ್ ಮಾಡಿ ಅಂತ ಹೇಳಿದಾಗ ಅವನು ಹೇಳ್ತಾನೆ, ಯಾಕೆ ನನಗೆ ಇದೇ ನೀರು ಬಾಟ್ಲಿ ಬೇಕು, ಇದೇ ತಗೊಂಡು ನೀರು ಕುಡಿಬೇಕು ಅಂತ ಹೇಳಿದಾಗ ಪ್ರಣಿಗೆ ತುಂಬಾ ಕೋಪ ಬರುತ್ತೆ. ಯಾರು ನೀವು, ನನಗೆ ಯಾಕೆ ಈ ರೀತಿ ಕಷ್ಟ ಕೊಡ್ತಿದ್ದೀರಾ ಅಂತ ಹೇಳಿದಾಗ ರೌಡಿಗಳು ಹೇಳ್ತಾರೆ, ನೀನು ಆ ವಿಕ್ರಮನ ಮಚ್ಚ ಅಲ್ವಾ, ನಿನ್ನಕ್ಕ ವೇದನಿಗೂ ಆ ವಿಕ್ರಮ್ನಿಗೂ ಜೋರ್ ಜೋರ್ ಫ್ರೆಂಡ್ಶಿಪ್ ನಡೀತಿದೆ ಅಂತ ನಿಜನಾ ಅಂತ ಹೇಳಿದಾಗ ಪ್ರಣಿಗೆ ತುಂಬಾನೇ ಕೋಪ ಬಂದು, ಏಯ್ ಬಾಯಿಗೆ ಬಂದ ಹಾಗೆ ಮಾತಾಡಬೇಡಿ, ನನ್ನ ಅಕ್ಕ ಹಾಗಲ್ಲ, ನನ್ನ ಅಕ್ಕ ತುಂಬಾನೇ ಒಳ್ಳೆಯವರು, ಹಾಗೆ ಆ ವಿಕ್ರಮಣ್ಣನು ಕೂಡ ತುಂಬ ಒಳ್ಳೆಯವರು, ಅವರು ಆ ರೀತಿ ಅಲ್ಲ ಆಯ್ತಾ ಅಂತ ಹೇಳಿದಾಗ ಆ ರೌಡಿಗಳಿಗೆ ಕೋಪ ಬಂದು, ಏನು ನಮಗೆ ಎದುತ್ರ ಮಾತಾಡ್ತೀಯ ಅಂತ ಹೇಳಿ ಕಾಲರ್ ಪಟ್ಟಿಯನ್ನು ಹಿಡಿತಾನೆ. ಆವಾಗ ಪ್ರಣಿ ಅವನ ಕೈನ ದೌಡಿ ಓಡಿ ಹೋಗ್ತಾನೆ. ನಂತರ ವಿಕ್ರಮ್ ಜೀಪ್ನಲ್ಲಿ ಬರ್ತಿರ್ಬೇಕಾದ್ರೆ ಪ್ರಣಿ ಓಡಿ ಹೋಗಿ ವಿಕ್ರಮ್ ಜೀಪ್ಗೆ ಹೋಗಿ ಅಡ್ಡ ನಿಲ್ತಾನೆ. ನಂತರ ರೌಡಿಗಳನ್ನು ನೋಡಿ ವಿಕ್ರಮ್ಗೆ ಶಾಕ್ ಆಗುತ್ತೆ. ನಂತರ ಪ್ರಣಿ ಹತ್ರ ಮುನ್ನ ಕೇಳ್ತಾನೆ, ನೀನ್ಯಾಕೋ ನಮ್ಮ ಗಾಡಿಗೆ ಅಡ್ಡ ಬರ್ತಿದ್ಯಾ ಅಂತ ಹೇಳಿದಾಗ ರೌಡಿಗಳು ನನ್ನನ್ನು ಓಡಿಸ್ಕೊಂಡು ಬರ್ತಾ ಇದ್ದಾರೆ, ವೇದಕ್ಕಂಗೂ ವಿಕ್ರಮಣ್ಣಗೂ ಜೊತೆ ಮಾಡಿ ಏನನ್ನೆಲ್ಲ ಹೇಳಿದ್ರು, ನನಗೆ ಕೋಪ ಬಂದು ನಾನು ದೂಡಿ ಓಡಿ ಬಂದೆ ಅಂತ ಹೇಳಿದಾಗ ವಿಕ್ರಮ್ಗೆ ಕೋಪ ಬಂದು ಗಾಡಿಯಿಂದ ಕೆಳಗಡೆ ಇಳಿತಾರೆ. ಆವಾಗ ವಿಕ್ರಮ್ಗೆ ರೌಡಿಗಳು ಹೇಳ್ತಾರೆ, ನೋಡಿ ರೌಡಿ ವಿಕ್ರಮ್ ಬರ್ತಾ ಇದ್ದಾನೆ ನೋಡ್ರು, ವಿಕ್ರಮ್ನಿಗೆ ಕೋಪ ಬಂದಿದೆ ಅಂತ ಹೇಳಿ ವಿಕ್ರಮ್ನ ರೇಗಿಸ್ತಾರೆ. ನೀನು ಎಷ್ಟೇ ಲುಕ್ ಕೊಟ್ಟರು ನಮ್ಮ ಸಾವಂತರಾಯ ಅಣ್ಣನ ಥರ ಆಗೋದಿಲ್ಲ ಆಯ್ತಾ, ನೀವು ಕನ್ಸಲ್ಲೂ ಆಗಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿದಾಗ ವಿಕ್ರಮ್ನಿಗೆ ಸ್ಟೇಷನ್ನಲ್ಲಿ ಸಾವಂತರಾಯ ಹಾಗೆ ವಿಶ್ವ ಒಟ್ಟಾಗಿ ಮಾತಾಡ್ಕೊಂಡಿರೋದೆಲ್ಲ ನೆನ್ಪು ಮಾಡ್ಕೊಳ್ತಾನೆ. ಆವಾಗ ವಿಕ್ರಮ್ ಕಣ್ಮುಚ್ಕೊಂಡು ಅದನ್ನೆಲ್ಲ ನೆನ್ಪು ಮಾಡ್ತಾ ಇರುವಾಗ ರೌಡಿಗಳು ಹೇಳ್ತಾರೆ, ಅಲ್ಲಿ ನೋಡ್ರು ಕಣ್ಮುಚ್ಕೊಂಡು ಕನ್ಸ್ ಕಾಣ್ತಿದ್ದಾನೆ ಅಂತ ಹೇಳಿ ಕೈಯಲ್ಲಿರುವ ವಾಟರ್ ಬಾಟ್ಲಿಯಿಂದ ನೀರನ್ನ ವಿಕ್ರಮ್ ಮುಖದ ಮೇಲೆ ಸೋಕಿಸ್ತಾನೆ. ನಂತರ ವಿಕ್ರಮ್ನಿಗೆ ತುಂಬಾ ಕೋಪ ಬಂದು ಕಾಲಿನಿಂದ ಹೊಡಿತಾನೆ. ನಂತರ ರೌಡಿಗಳು ಓಡಿ ಹೋಗಿ ವೇದನ ಅಂಗಡಿ ಒಳಗಡೆ ಓಡ್ತಾರೆ. ವಿಕ್ರಮ್ಗೂ ಸಹ ಅದು ವೇದನ ಅಂಗಡಿ ಒಳಗಡೆ ಹೋಗ್ತಾರೆ ಅಂತ ಹೇಳಿ ಅರಿವಿಲ್ಲದೆ ರೌಡಿಗಳನ್ನ ಅಂಗಡಿ ಒಳಗಡೆ ಹೋಗಿ ಸರಿಯಾಗಿ ಬಾರಿಸ್ತಾನೆ. ಅಂಗಡಿಯಲ್ಲಿದ್ದ ಕಸ್ಟಮರ್ಸ್ ಎಲ್ಲ ಹೊರಗಡೆ ಹೋಗ್ತಾರೆ. ಹಾಗೆ ಅಂಗಡಿಯಲ್ಲಿರುವ ಸಾಮಾನುಗಳೆಲ್ಲ ಕೂಡ ಚಲ್ಲಪಿಲ್ಲಿಯಾಗುತ್ತೆ. ನಂತರ ಬಾಲ ಮತ್ತೆ ಮುನ್ನ ವಿಕ್ರಮ್ನ ತಡೆದು, ಅಣ್ಣ ನೀನು ಎಲ್ಲಿಗೆ ಬಂದಿದ್ದೀಯಾ ನೋಡು ಅಂತ ಹೇಳಿದಾಗ ವಿಕ್ರಮ್ ಆ ಕಡೆ ಈ ಕಡೆ ನೋಡಿ ನಂತರ ಹಿಂದೆ ನೋಡಿದಾಗ ವೇದ ದುಃಖದಲ್ಲಿ ನಿಂತಿರ್ತಾಳೆ. ನಂತರ ವೇದ ಓಡಿ ಹೋಗಿ, ಅಣ್ಣ ಅಣ್ಣ ಬನ್ನಿ, 20% ಆಫರ್ ಇದೆ, ಬೇಕಾದ್ರೆ ಫ್ರೀಯಾಗಿ ಕೊಟ್ಬಿಡ್ತೀನಿ ಅಂತ ಹೇಳಿದ್ರು ಕೂಡ ಯಾರು ಕೂಡ ಅಂಗಡಿ ಒಳಗಡೆ ಮತ್ತೆ ಬರುವುದಿಲ್ಲ. ನಂತರ ವೇದ ವಿಕ್ರಮ್ ಬಳಿ ಬಂದು, ಯಾಕೆ ವಿಕ್ರಮ್ ಈ ರೀತಿ ಮಾಡ್ತಾ ಇದ್ದೀಯಾ, ನಾನು ಎಷ್ಟೇ ನಿನ್ನಿಂದ ದೂರ ಹೋಗಬೇಕು, ನೀನು ನನ್ನಿಂದ ದೂರ ಹೋಗಬೇಕು ಅಂತ ಹೇಳಿ ಅಂದ್ಕೊಂಡ್ರು ನೀನು ಪದೇ ಪದೇ ನನಗೆ ಹತ್ತಿರ ಬಂದು ಏನಾದರೂ ತೊಂದರೆ ಮಾಡ್ತಾನೆ ಇರ್ತೀಯಲ್ಲ, ಯಾಕೆ ವಿಕ್ರಮ್, ಯಾವ ಜನ್ಮದಲ್ಲಿ ನಿನಗೆ ಏನು ಪಾಪ ಮಾಡಿದ್ದೆ ನಾನು, ಈ ಜನ್ಮದಲ್ಲಿ ನೀನು ನನಗೆ ಈ ರೀತಿಯಾಗಿ ಕಾಟ ಕೊಡ್ತಿದ್ದೀಯಲ್ಲ, ನಮ್ಮನೆ ಪ್ರತಿಯೊಂದು ಖರ್ಚು ಕೂಡ ಇದೇ ಅಂಗಡಿಯಲ್ಲಿರೋದು. ನಮ್ಮ ಪಾಪನ ಮೆಡಿಸಿನ್ ಖರ್ಚು, ತಮ್ಮನ ಭವಿಷ್ಯ ಅಷ್ಟೇ ಏಕೆ, ಮನೆಯಲ್ಲಿ ಪ್ರತಿಯೊಂದು ದಿನಸಿಗೆ ಕೂಡ ಇದೇ ಅಂಗಡಿನ ನಾವು ನಂಬ್ಕೊಂಡಿರುವುದು. ನಿನ್ಗೊತ್ತಾ, ನಿನ್ನೆ ಅಷ್ಟೇ ನಾನು 20% ಆಫರ್ ಅಂತ ಹೇಳಿ ಅಂಗಡಿಯಲ್ಲಿ ಹಾಕಿದ್ದೆ. ಯಾಕೆ ಗೊತ್ತಾ? ನಿನಗೆ ಟೈಮ್ಗೆ ಸರಿಯಾಗಿ ಬಾಡಿಗೆ ಕೊಡಬೇಕಲ್ಲ. ನಿನಗೆ ಅಷ್ಟೊಂದು ಬಾಡಿಗೆ ಕೊಟ್ಟರೆ ಈ ಅಂಗಡಿಯಲ್ಲಿ ನಮಗೆ ಆ ವ್ಯಾಪಾರ ಆಗೋದಕ್ಕೆ ಏನೂ ಪೂರೈಸೋದಿಲ್ಲ. ಹಾಗಾಗಿ 20% ಆಫರ್ ಅಂತ ಹೇಳಿ ಹಾಕಿದ್ದಕ್ಕೆ ಒಂದೆರಡು ಕಸ್ಟಮರ್ ಆದರೂ ಬಂದಿದ್ದರು. ಆದರೆ ನೀನು ಈ ಗೂಳಿ ಥರ ನುಗ್ಗಿ ಅವರೆಲ್ಲ ವಾಪಸ್ ಹೋಗುವಾಗ ಮಾಡಿದೆ. ಇವಾಗ ಊರಿನ ತುಂಬ ಈ ಅಂಗಡಿ ಸರಿ ಇಲ್ಲ, ಅಂಗಡಿ ಒಳಗಡೆ ಎಷ್ಟೊತ್ತಿಗೂ ಜಗಳ, ರೌಡಿಗಳು ಇರ್ತಾರೆ ಅಂತ ಹೇಳಿ ಏನೆಲ್ಲ ಹೇಳಿ ಹಬ್ಬಿಸ್ತಾರೆ. ನೆಕ್ಸ್ಟ್ ನಮ್ಮ ಅಂಗಡಿಗೆ ಕಸ್ಟಮರ್ಸ್ ಯಾರು ಬರೋದಿಲ್ಲ. ಯಾಕೆ ವಿಕ್ರಮ್ ಈ ಥರ ಮಾಡ್ತಿದ್ದೆ ನೀನು? ಈ ಅಂಗಡಿಗೋಸ್ಕರ ಎಷ್ಟು ಹೊತ್ತಿನ ಊಟ ಬಿಟ್ಟಿದ್ದೀನಿ ಗೊತ್ತಾ? ಎಲ್ಲರೂ ಹೇಳ್ತಾರೆ ಹಸಿವೇ ದೊಡ್ಡ ಶತ್ರು ಅಂತ, ಆದರೆ ನನಗೆ ನೀನೇ ದೊಡ್ಡ ಶತ್ರು ಆಗಿಬಿಟ್ಟಿಯಲ್ಲ ವಿಕ್ರಮ್ ಅಂತ ಹೇಳಿ ವೇದ ಗಟ್ಟಿಯಾಗಿ ಹೇಳ್ತಾಳೆ. ಆವಾಗ ವಿಕ್ರಮ್ಗೆ ತುಂಬಾನೇ ಬೇಜಾರಾಗಿ ವಿಕ್ರಮ್ ವೇದನ್ ಮುಖನೇ ನೋಡ್ತಾ ಇರ್ತಾನೆ. ನಂತರ ವೇದ ಹೇಳ್ತಾಳೆ, ನಿನಗೆ ಕೈ ಮುಗ್ದು ಬೇಡ್ಕೊಳ್ತೀನಿ, ಬೇಕಾದರೆ ನಿನ್ನ ಕಾಲಿಗೆ ಬೀಳ್ತೀನಿ, ಮತ್ತೆ ನನ್ನ ತಂಟೆಗೆ ಬರಬೇಡ, ನಮ್ಮ ಅಂಗಡಿ ಕಡೆಗೂ ನೀನು ನೋಡೋದು ಬೇಡ ಅಂತ ಹೇಳಿ ಜೋರಾಗಿ ಹೇಳ್ತಾ ವಿಕ್ರಮ್ ಕಾಲಿಗೆ ಬೀಳ್ತಾಳೆ. ಆವಾಗ ಮುನ್ನ ಕೂಡ ಇದರಲ್ಲಿ ವಿಕ್ರಮ್ದು ಏನೂ ತಪ್ಪಿಲ್ಲ ಅಂತ ಹೇಳಿ ಹೇಳಲಿಕ್ಕೆ ಹೋಗ್ತಾನೆ. ಆದರೆ ವೇದ ಮಾತನಾಡಲಿಕ್ಕೆ ಬಿಡುವುದಿಲ್ಲ. ನಂತರ ವಿಕ್ರಮ್ಗೆ ಬೇಜಾರಾಗಿ ಏನು ಮಾತನಾಡದೆ ವಿಕ್ರಮ್ ಅಲ್ಲಿಂದ ಹೊರಗಡೆ ಹೋಗ್ತಾನೆ. ನಂತರ ವೇದನ ಅಮ್ಮ ವೇದನಿಗೆ ಕಾಲ್ ಮಾಡಿ, ವೇದ ನೀನು ಸ್ಟೇಷನ್ಗೆ ಹೋದ್ಯಾ, ವಿಶ್ವ ಸರ್ ಹತ್ರ ಸಾರಿ ಕೇಳಿದ್ಯಾ ಅಂತ ಕೇಳಿದಾಗ ವೇದ ಹೇಳ್ತಾಳೆ, ಅಮ್ಮ ನಾನು ಬೆಳಿಗ್ಗೆ ಬರ್ತಾ ಹೋಗಲಿಲ್ಲ, ಯಾಕೆ ಇವತ್ತೇ ಹೋಗ್ಬೇಕಾ ಅಮ್ಮ ಅಂತ ಹೇಳಿದಾಗ ಅಮ್ಮ ಹೇಳ್ತಾರೆ, ಹ್ಞೂ ಕಣೆ ನೀನು ಹೋಗಿ ಸಾರಿ ಕೇಳಲೇಬೇಕು ಅಂತ ಹೇಳಿ, ಮತ್ತೆ ವೇದ ನೀನು ಅವ್ರ ಹತ್ರ ಹೋಗಿ ಸಾರಿ ಕೇಳಿ ನಿನ್ನನ್ನೇನಾದರೂ ಮನೆಗೆ ಡ್ರಾಪ್ ಮಾಡ್ತೀನಿ ಅಂತ ಹೇಳಿದರೆ ಬೇಡ ಅಂತ ಹೇಳಬೇಡ ಆಯಿತಾ, ಅವ್ರನ್ನ ಕರ್ಕೊಂಡು ಬಾ, ಹಾಗೆ ನನಗೆ ಮೊದಲೇ ಒಂದು ಮಾತು ಹೇಳಿಬಿಡು, ನಾನು ಊಟಕ್ಕೆ ಏನಾದರೂ ರೆಡಿ ಮಾಡ್ತೀನಿ ಅಂತ ಹೇಳಿದಾಗ ವೇದ ಹೇಳ್ತಾಳೆ, ಅಮ್ಮ ಇವತ್ತು ನನ್ನ ಕಸ್ಟಮರ್ಸ್ ತುಂಬ ಇದ್ದಾರೆ, ಸ್ವಲ್ಪ ಹೋಗಲಿಕ್ಕೆ ಕಷ್ಟ ಆಗುತ್ತೆ ಅಂತ ಹೇಳಿದಾಗ, ಇಲ್ಲ ವೇದ ನನಗೆ ನೀನು ಹೋಗಲೇಬೇಕು, ಏನಂತ ಹೇಳಿ ಏನಂದ್ರು ಅಂತ ಹೇಳಿ ನನಗೆ ಕಾಲ್ ಮಾಡು ಅಂತ ಹೇಳಿ ಕಾಲ್ ಕಟ್ ಮಾಡ್ತಾರೆ. ಅಳ್ತಾ ಅಲ್ಲೇ ಕೂತ್ಕೊಂಡು ಬಿಡ್ತಾಳೆ. ಮುಂದೇನಾಗುತ್ತೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ.